ಆದ್ರೆ ಈ ಸಂಕ್ರಾಂತಿ ಹಬ್ಬ ಅಂದ ತಕ್ಷಣ ಸಹಜವಾಗಿ ರಂಗೋಲಿ ಫೇಮಸ್.
ಹೌದು.
Sukrutha ಅವರು ಹಬ್ಬದ ದಿನಗಳಲ್ಲಿ ರಂಗೋಲಿ ಹಾಕ್ತಾರ ಮನೇಲಿ?
ನಾನು ಮುಂಚೆಲ್ಲ ಹಾಕ್ತಿದ್ದೆ, ಈಗೆಲ್ಲಿ ಅವಕಾಶ ಇದೆ? ಈಗೆಲ್ಲ ಅಪಾರ್ಟ್ಮೆಂಟ್ಸಲ್ಲಿರೋದು, ಮನೆ ಮುಂದೆ ಒಂದು ಚಿಕ್ಕದಾಗಿ ಹಾಕ್ಬೋದು ಅಷ್ಟೇ ಬಿಟ್ಟರೆ. ನನಗೆ ಇಲ್ಲಿ ನಮ್ಮ ಕಡೆ ಎಲ್ಲ ಸಂಕ್ರಾಂತಿ ಅಂದರೆ ರಂಗೋಲಿ ಅಥವಾ ಇದನ್ನು ಎಳ್ಳು ಬೆಲ್ಲ ಹಂಚೋದು ಅದೆಲ್ಲ ಜಾಸ್ತಿ. ನೀವು ಆ ಕಡೆ ತೆಲುಗು ಸ್ಟೇಟ್ಸ್ಗೆಲ್ಲ ಹೋದರೆ ಗಾಳಿಪಟ ಹಾರಿಸೋದು, ಇದು ನಾರ್ತಲ್ಲೂ ಅದೇ ಅಭ್ಯಾಸ ಇದೆ.
ಹೌದು.
ಸೊ ಗಾಳಿಪಟ ಹಾರಿಸೋ ಈ ಒಂದು ಹಬ್ಬ ಇಡೀ ಆಲ್ ಓವರ್ ಇಂಡಿಯಾದಲ್ಲಿ ಆಚರಣೆ ಮಾಡ್ತಾರೆ. ನನ್ಗೆ ಗಾಳಿಪಟ ಹಾರಿಸೋದು ತುಂಬ ಇಷ್ಟ. ಅಂದರೆ ನನ್ನ ಫ್ಯೂ ಒನ್ ಇಯರ್ ನಾನು ತೆಲುಗು ಸಿನಿಮಾ ಮಾಡ್ತಿದ್ದಾಗ I was in ಈ ತೆಲಂಗಾಣ ಸ್ಟೇಟಲ್ಲಿ. ಸೊ ಸಂಕ್ರಾಂತಿ ಟೈಮಿಗೆ ಗಾಳಿಪಟ ಸ್ಪರ್ಧೆ ನಡೆಯುತ್ತೆ ಅಲ್ಲಿ, ದೊಡ್ಡದಾಗಿ ನಡೆಯುತ್ತೆ. ಸೊ ಅದರಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದೆ. ಅದು ಮಾಡ್ತೀನಿ, <laughs> ಅದು ಇವಾಗಲೂ ಮಾಡ್ತೀನಿ. ಟೈಮ್ ಸಿಕ್ಕಿದ್ರೆ ಟೆರೆಸ್ ಮೇಲೆ ಹೋಗ್ಬಿಟ್ಟು ಗಾಳಿಪಟ ಹಾರಿಸ್ತೀನಿ.
ಹಬ್ಬದ ದಿನಗಳಲ್ಲಿ
ಅಂದರೆ ಸಂಕ್ರಾಂತಿಗೆ, ಹಬ್ಬದ ದಿನಗಳು.
ಸಂಕ್ರಾಂತಿ ಅಂದ್ರೆ ನಿಮ್ಗೆ ಸ್ಪೆಷಲ್ ಹಬ್ಬ ಅಂತಂದ್ರೆ ಸಂಕ್ರಾಂತಿ ಅಥವಾ ಬೇರೆ ಹಬ್ಬ?
ಉಡುಪಿ ಕಡೆ ನಿಮಗೆ ಉಡುಪಿ ಪರ್ಯಾಯ, ದೀಪಾವಳಿ ಇದೆಲ್ಲ ಸ್ಪೆಷಲ್ ಹಬ್ಬ. ಕೃಷ್ಣ ಜನ್ಮಾಷ್ಟಮಿ, ಯುಗಾದಿನೂ. ಸಂಕ್ರಾಂತಿ ರೈತರಿಗೆ ಎಲ್ಲರಿಗೂ ಇದೊಂಥರ ಸ್ಪೆಷಲ್ ಹಬ್ಬನೇ. ಎಲ್ಲರಿಗೂ ಆಲ್ ಓವರ್ ಇಂಡಿಯಾ ಒಂದು ಬ್ಯೂಟಿಫುಲ್ಲಾಗಿ ಸೆಲೆಬ್ರೇಟ್ ಮಾಡುವಂಥ ಹಬ್ಬ ಇದು. ಸೊ ಇದು ಸ್ಪೆಷಲ್ ಹಬ್ಬ, ಎಲ್ಲ ಹಬ್ಬಗಳು ಸ್ಪೆಷಲೇ. ಬಟ್ ಪರ್ಟಿಕ್ಯುಲರ್ಲಿ ನೀವು ನಮಗಂತ ಕೇಳಿದ್ರೆ ಉಡುಪಿ ಕಡೆ ಜಾಸ್ತಿ ಆಚರಣೆ ಮಾಡೋದು ಕೃಷ್ಣ ಜನ್ಮಾಷ್ಟಮಿ ಹಾಗೂ ದೀಪಾವಳಿ.
ಎಸ್, ಒಂದು ಲಾಂಗ್ ಟೈಮ್ ಆದ ನಂತರ ಸಿನಿಮಾ ರಂಗಕ್ಕೆ ವಾಪಸ್ ಬರ್ತಾ ಇದ್ರಿ, ಎಷ್ಟು ಖುಷಿ ಇದೆ?
ಹೌದು. ನನಗೆ ಮಧ್ಯದಲ್ಲಿ ನಾನು ಎಜುಕೇಷನ್ ಕಂಪ್ಲೀಟ್ ಮಾಡೋಕ್ಕಂತ ಬ್ರೇಕ್ ತೊಗೊಂಡಿದ್ದು. ಸೊ ಎಜುಕೇಷನ್ ಕಂಪ್ಲೀಟ್ ಮಾಡಿದೆ, ಗ್ರ್ಯಾಜುಯೇಷನ್ ಮುಗಿಸಿ ಕಾನ್ವೊಕೇಶನ್ ಆಯಿತು. ಅಷ್ಟರಲ್ಲಿ ಮಾರ್ಟಿನ್ ಸಿಕ್ತು. ಸೊ ಮಾರ್ಟಿನಲ್ಲಿ ಒಂದು ಅಂಡರ್ ಕವರ್ ಏಜೆಂಟ್ ಪಾತ್ರ ಮಾಡಿದ್ದು. ಅದಾಗಿ ಕಪಟಿ ಅಂತ ನಾನೇ ಒಂದು ಫಿಮೇಲ್ ಸೆಂಟ್ರಿಕ್ ಸಿನಿಮಾ ವರ್ಕ್ ಮಾಡಿದೆ, ದಯಾಲ್ ಪದ್ಮನಾಭನ್ ಸರ್, ರವಿ ಹಾಗೂ ಚೇತನ್ ಅವರ ನಿರ್ದೇಶನದಲ್ಲಿ. ಅದಿನ್ನೇನು ಸದ್ಯದಲ್ಲಿ ಪೋಸ್ಟ್ ಪ್ರೊಡಕ್ಷನಲ್ಲಿದೆ, ರಿಲೀಸಿಗೆ ಬಂದಿದೆ. ಅದಾದ ನಂತರ ಸಿಕ್ಕಿದ್ದು ZEE5ದು ವೆಬ್ ಸೀರೀಸ್. ಆ ವೆಬ್ ಸೀರೀಸಿಂದ ಸಿಕ್ಕಿದ್ದು ಮ್ಯಾಕ್ಸ್. ಸೊ ನಾನೇನು ಇಂಡಸ್ಟ್ರಿ ಬಿಡೋಕ್ಕಿಂತ ಮುಂಚೆ ಮಾಡಿದ್ನಲ್ಲ ಸಿನಿಮಾಸ್ಗಳು, ತುಂಬ ಕಮ್ಮಿ, ವರ್ಷಕ್ಕೊಂದು ಸಿನಿಮಾ <laughs> ಮಾಡಿದ್ದೀನೇನೋ. ಆಮೇಲೆ ಮೇನ್ ಸ್ಟ್ರೀಮ್ ಸಿನಿಮಾಸ್ಗಿಂತ ಒಂಥರ ಎಕ್ಸ್ಪೆರಿಮೆಂಟಲ್ ಜಾನರ್ಸೇ ಜಾಸ್ತಿ ಮಾಡಿದ್ದು. ಸೊ ಈಗೇನು ವಾಪಸ್ ಇಂಡಸ್ಟ್ರಿ ಮತ್ತೆ ಬಂದಾಗ ಎಲ್ಲ ಮೇನ್ ಸ್ಟ್ರೀಮ್ ಸಿನಿಮಾಸ್ಗಳೇ ಬರ್ತಿದೆ ಆಫರ್ಸ್ಗಳು. ಇದೊಂಥರ ಖುಷಿನೇ, because main stream cinemas ಒಂದು ಆ್ಯಕ್ಟರ್ಗೆ ಬೇಕಾಗಿರುವಂಥದ್ದು ಏನು, ಲೈಕ್ ಅಪ್ರಿಸಿಯೇಷನ್ ಆ್ಯಂಡ್ ಒಂದು ಎಲ್ಲರೂ ನಮ್ಮ ಪರ್ಫಾರ್ಮೆನ್ಸ್ ಬಗ್ಗೆ ಮಾತಾಡಬೇಕು ಹಾಗೂ ಆ ಸಿನಿಮಾ ಗೆಲ್ಲಬೇಕು ಅನ್ನೋದು, ಆದಷ್ಟು ಜನರು ಅದನ್ನು ಪ್ರೀತಿಸಬೇಕು ಅನ್ನೋದು. ಸೊ ಇದು ಮೇನ್ ಸ್ಟ್ರೀಮ್ ಸಿನಿಮಾಗೆ ಸಿಗುವಂಥ ಒಂದು ಎಕ್ಸ್ಪೋಜರ್ ಅದೇನಿದೆಯಲ್ಲ, ಅದು ಎಕ್ಸ್ಪೆರಿಮೆಂಟಲ್ ಜಾನರ್ಸ್ಗೆ ಅಷ್ಟು ಸಿಗಲ್ಲ. ಈಗಲೂ OTT ಬಂದಮೇಲೆ ಅದೊಂದು ಸ್ವಲ್ಪ ಚೇಂಜಸ್ ಇದೆ, ಆದ್ರೂ mainstream cinema is mainstream. So ಅದು ಈಗ ಸಿಗ್ತಿದೆ, ತುಂಬ ಖುಷಿ ಇದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.